ಭಾರತೀಯ ಜೀವ ವಿಮಾ ನಿಗಮ ಗದಗ ಶಾಖೆಯ ವಿಮಾ ಪ್ರತಿನಿಧಿಗಳು ಹಾಗೂ ಸೇಲ್ಸ್ ವಿಭಾಗದ ನೌಕರರಿಂದ ಎಲ್ಐಸಿ ಸ್ನೇಹಜೀವಿ ಕ್ರಿಕೆಟ್ ಕ್ರೀಡೋತ್ಸವ ಗದಗ ಬಿಪಿಎಡ್ ಕಾಲೇಜ್ ಮೈದಾನದಲ್ಲಿ ಜರುಗಿತು.
ಎಲ್ಲರೂ ತಳಕ್ ಕುಂತ್ಬಿಡ್ತೀರಿ ಎಲ್ಲರೇ? ತಳಕ್ ಕುಂತ್ಬಿಡ್ತೀರಿ ಒಂದು ಫೋಟೋ.
Yes.
ಎಲ್ಲಿ ಲಾಸ್ಟ್ ಹೋಗಿದ್ದೆ ಕಳ್ಸ್ಯಾರ ನಂಗೆ. ಇಲ್ಲ, ಹೇಳಿದಿಲ್ಲ, ಆಮೇಲೆ ಹೇಳಿದಿಲ್ಲ.
Okay, all the best, all the best,
ಯಾಕೆ ಸರ್? ಸರ್, ಬರ್ರಿ ನಿಂದ್ರಿ.
all the best, all the best. Next.
ಈ ಒಂದು ಪ್ರೈಸ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಂತ ವಿನಂತಿಸ್ಕೊತೇನೆ.
ಇನ್ನೊಂದು.
ಇಲ್ಲ ಇದಾರೆ ಸರ್, ಬರ್ರಿ.
Yes, all the best, all the best.
Yes, thank you, thank you very much, sir.
Next, next.
ಈ ಕ್ರಿಕೆಟ್ ಪಂದ್ಯಾವಳಿಯನ್ನ ಎಲ್ಐಸಿ ಶಾಖೆಯ ಮ್ಯಾನೇಜರ್ ಎಚ್ ಎಂ ಭಜಂತ್ರಿ ಅವರು ಉದ್ಘಾಟಿಸಿ ಮಾತನಾಡಿ, ಕ್ರೀಡೆಗಳು ಪ್ರತಿನಿಧಿಗಳು ಹಾಗೂ ಸಿಬ್ಬಂದಿ ವರ್ಗದವರ ನಡುವೆ ಸ್ನೇಹ ಸಂಬಂಧಗಳು ಬೆಳೆಯಲು ಸಹಕಾರಿಯಾಗುತ್ತೆ. ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ, ಸೋಲು ಗೆಲುವು ಸಾಮಾನ್ಯ. ಕ್ರಿಕೆಟ್ ಕ್ರೀಡೆಯನ್ನ ಆಡುವುದರಿಂದ ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗ್ತಾರೆ. ಕ್ರಿಕೆಟ್ ಕ್ರೀಡಾಕೂಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ ಪಡೆದು ಇಂದು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಯುವಕರು ಹೆಚ್ಚು ಈ ಕ್ರೀಡೆಯನ್ನ ಆಡುತ್ತಾ ಅವರು ಒಳ್ಳೆಯ ಕ್ರೀಡಾಪಟುಗಳಾಗಿ ರಾಜ್ಯವನ್ನ ಪ್ರತಿನಿಧಿಸುವ ಅವಕಾಶ ದೊರೆತಿವೆ ಎಂದು ಹೇಳಿದರು.
ಎಲ್ಲ ವಿಕಾಸ ಅಧಿಕಾರಿಗಳು ಹಾಗೂ ನನ್ನ ಎಲ್ಲ ಆತ್ಮೀಯ ಪ್ರತಿನಿಧಿ ಬಾಂಧವರೇ, ಬಹುಶಃ ಎಲ್ ಐ ಸಿಯ ಗದಗ ಒನ್ ಶಾಖೆಯಲ್ಲಿ ಈ ಒಂದು ಈ ಪ್ರತಿನಿಧಿ ಹಾಗೂ ಸಿಬ್ಬಂದಿ ನಡುವೆ ಒಂದು ಸ್ನೇಹ ಮತ್ತು ಸಂಬಂಧವನ್ನು ಬೆಳೆಸಲಿಕ್ಕೆ ಒಂದು ಸ್ನೇಹ ಕ್ರೀಡಾಕೂಟಗಳನ್ನು ನಾವೆಲ್ಲ ಏರ್ಪಡಿಸಿದ್ವಿ. ಈ ಒಂದು ಸ್ನೇಹ ಕ್ರೀಡಾಕೂಟಗಳಿಗೆ ಹಲವಾರು ಜನಗಳು, ಅಂದ್ರೆ ನಮ್ಮ ವಿಕಾಸ ಅಧಿಕಾರಿಗಳು ಇದಕ್ಕೆ ಒಂದು ಸಹಾಯಾರ್ಥವಾಗಿ ಒಂದು ಪ್ರೋತ್ಸಾಹ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಕೆಲವೊಂದು ಪ್ರತಿನಿಧಿಗಳು ಕೂಡ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇವರೆಲ್ಲರಿಗೂ ನನ್ನ ಶಾಖೆಯ ವತಿಯಿಂದ ನಾನು ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಎಲ್ಲ ಪ್ರತಿನಿಧಿ ಬಾಂಧವರು, ನಿನ್ನೆ ಪ್ರತಿನಿಧಿ ಬಾಂಧವರು ಇರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರಿಗೂ ಅವರಿಗೂ ಕೂಡ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಸ್ನೇಹ ಕ್ರೀಡಾಕೂಟ ಬಹುಶಃ ಎಲ್ಲರಲ್ಲಿ ಜಾಸ್ತಿ ಸ್ನೇಹಿತವನ್ನ ಸ್ನೇಹಿತೆಯನ್ನು ಬೆಳೆದಿದೆ, ಆಮೇಲೆ ಸಂಬಂಧವನ್ನು ಬೆಸುಗೆಗೆ ನೀಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರಿಗೂ ನಾನು ಹಾರ್ದಿಕ ಅಭಿನಂದನೆ ತಿಳಿಸ್ತಂತ, ಇಲ್ಲೆಲ್ಲರ ನೀಡಿದಂಥ ಎಲ್ಲ ಸಿಬ್ಬಂದಿ ವರ್ಗ ಇರ್ಬೋದು, ಪ್ರತಿನಿಧಿ ಬಾಂಧವರು ಮತ್ತು ಇನ್ನು ಬೇರೆ ಬೇರೆ ರೀತಿಯಿಂದ ಬಂದಂಥ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಸಪೋರ್ಟ್ ಮಾಡಿದಂಥ ಎಲ್ಲ ವ್ಯಕ್ತಿಗಳಿಗೆ ನನ್ನ ವತಿಯಿಂದ ಮತ್ತು ಶಾಖೆ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತಾ ಈ ಸೇನಾ ಕ್ರೀಡಾಕೂಟ.
ಇಂದಿನ ಒತ್ತಡದ ಕೆಲಸದ ಜೊತೆಗೆ ಮನುಷ್ಯ ತನ್ನ ಆರೋಗ್ಯದ ಕಡೆ ಗಮನ ಕಡಿಮೆಯೇ ಆಗುತ್ತಿದೆ. ಅಲ್ಲದೆ ಮಾನಸಿಕವಾಗಿ ಸದೃಢರಾಗಲು ಇಂತಹ ಕ್ರೀಡಾ ಕಾರ್ಯಕ್ರಮಗಳು ತುಂಬಾ ಅವಶ್ಯಕವಾಗಿವೆ. ಇನ್ನು ಈ ಕ್ರೀಡಾಕೂಟದಲ್ಲಿ ಗದಗ ಟಕ್ ಟೀಮ್ ಹಾಗೂ ಗದಗ ಉಮಂಗ್ ಮತ್ತು ಗದಗ ಉತ್ಸವ್ ಟೀಮ್ ಭಾಗವಹಿಸಿದರು. ಎಲ್ಐಸಿ ಉಪ ಶಾಖಾಧಿಕಾರಿ ಮಹಾಂತೇಶ ಅವರು ಬಹುಮಾನವನ್ನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ವಿಮಾ ಪ್ರತಿನಿಧಿಗಳಾದ doctor D C Javali, Yallappa H Babari, Raju Ganigera, Jagadish Gowdar, N V Mali, K P Alavundi, L I Piddanagoudar, D H Godabali, Raju Karadagi, S M Baligara Lamani, Prabhu Ravadi, Iranna Dotikallu ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ ರವಿ ಹಕ್ಕಿ, ಸಿದ್ಧಾರ್ಥ್ ಕಾಮತ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Nine live news, Gadag.